ಮಾಳಿಕೆ 2, ಪುಸ್ತಕ ಪರಿಚಯ 37, ತಿಂಗಳ ವಿಶೇಷ ಕಾಡು ಆಧಾರಿತ ಕಾದಂಬರಿ. ಪುಸ್ತಕದ ಹೆಸರು ದೊಡ್ಡ ಕಾಡಿನಲ್ಲಿ ಪುಟ್ಟ ಮನೆ. ಮೂಲ ಲೇಖಕರು ಲಾರಾ ಇಂಗಲ್ಸ್ ವೈಲ್ಡರ್, ಅನುವಾದಕರು ಎಸ್ ಅನಂತನಾರಾಯಣ, ಅಭಿಪ್ರಾಯ Devi Sri Prasad ಮತ್ತು ಓದುತ್ತಿರುವವರು Shilpa ಮಲ್ಲೇಶ್. ಲಾರಾ ಇಂಗಲ್ಸ್ ವೈಲ್ಡರ್ ಅವರು ತಮ್ಮ ಜೀವನದ ನೈಜ ಸಂಗತಿಗಳನ್ನು ಇಲ್ಲಿ ಅದ್ಭುತವಾಗಿ ಚಿತ್ರಿಸಿದ್ದಾರೆ. ಅವರು ಚಿಕ್ಕ ಹುಡುಗಿಯಾಗಿದ್ದಾಗಿನಿಂದ ಹಿಡಿದು ಆಕೆಗೆ ಮದುವೆಯಾಗಿ ಮಕ್ಕಳಾಗುವವರೆಗಿನ ಬದುಕಿನ ಒಂದೊಂದು ಘಟನೆಗಳನ್ನು ತಮ್ಮ ಡೈರಿಯಲ್ಲಿ ಬರೆದಂತೆ ಬಹು ಸೊಗಸಾಗಿ ಬರೆದಿದ್ದಾರೆ. ಲಾರಾ ಮತ್ತು ಅವರ ಮಗಳು ರೋಸ್. ಇದು ಇಂಗ್ಲಿಷ್ ಭಾಷೆಯ ಸುಪ್ರಸಿದ್ಧ ನೈಜ ಕಥೆಯ ಕಾದಂಬರಿಗಳು. kannada ಕ್ಕೆ ಅನುವಾದವಾದ ನಂತರ ಇಲ್ಲೂ ಬಹು ಜನಪ್ರಿಯವಾಯಿತು. 1970ರ ಕಾಲಗಳಲ್ಲಿ ಮನೆ ಮನೆಗಳ ಮಕ್ಕಳ ಅಚ್ಚುಮೆಚ್ಚಿನ ಪುಸ್ತಕಗಳಾಗಿದ್ದವು. ನಾನು 9ನೇ ತರಗತಿ ಮುಗಿಸಿ ಬೇಸಿಗೆ ರಜೆಯಲ್ಲಿ ನನ್ನ ಬಳಿ ಇದ್ದ ಮಕ್ಕಳ ಪುಸ್ತಕಗಳನ್ನು ಚಂಪಕ, ಬಾಲಮಂಗಳ ಓದಿ ಓದಿ ಬೋರಾದ ಕಾರಣ ಅಮ್ಮನೊಂದಿಗೆ ಹಳೆ ಪುಸ್ತಕದಂಗಡಿಗೆ ಹೋದಾಗ ದೈವಾನುಗ್ರಹದಿಂದ ನನಗೆ ಸಿಕ್ಕ ಪುಸ್ತಕವೇ ಪ್ಲಮ್ ನದಿಯ ತೀರದಲ್ಲಿ. ನನ್ನ ಮದುವೆಯ ನಂತರ ನನಗೆ ಮೊದಲ ಉಡುಗೊರೆ ಆಗಿ ಲಾರಾರವರ ಸರಣಿಯ ಎಲ್ಲ 9 ಪುಸ್ತಕಗಳನ್ನು ತಂದುಕೊಟ್ಟರು. ಆಗ ನನ್ನ ಸಂತೋಷಕ್ಕೆ ಪಾರವೇ ಇಲ್ಲ. ಇಂದಿಗೂ ಇವು ನನ್ನ ಶ್ರೇಷ್ಠವಾದ ನಿಧಿ. ಲಾರಾರವರ ಮನೆಯಲ್ಲಿ ಪಾ, ಮಾ, ಅಕ್ಕ ಮೇರಿ ಮತ್ತು ಪುಟ್ಟ ತಂಗಿ ಕ್ಯಾರಿ, ಜೊತೆಗೆ ಇವರ ಸಾಕು ಪ್ರಾಣಿ ಜಾಕ್ ನಾಯಿ, ಇವರೇ ಕುಟುಂಬದ ಸದಸ್ಯರು. ಇವರ ಮನೆಯು ದೊಡ್ಡ ಕಾಡಿನ ಮಧ್ಯದಲ್ಲಿತ್ತು. ಸುತ್ತಮುತ್ತಲೂ ಬರೀ ದೊಡ್ಡ ದೊಡ್ಡ ಮರಗಳೇ. ಇವರ ಮನೆಯು ದೊಡ್ಡ ಮರದ ದಿಮ್ಮಿಗಳಿಂದಲೇ ನಿರ್ಮಾಣವಾಗಿತ್ತು. ಇವರ ಬಳಿ ಬಂದೂಕ ಮತ್ತು ಪಿಸ್ತೂಲು ಇದ್ದವು. ಇವರು ಇದ್ದ ಕಾಡಿನಲ್ಲಿ ತೋಳ, ನರಿ, ಕರಡಿ, ಕಾಡು ಬೆಕ್ಕು, ಜಿಂಕೆಗಳು, ಕಸ್ತೂರಿ ಇಲಿಗಳು, ಇನ್ನೂ ಅನೇಕ ರೀತಿಯ ಪ್ರಾಣಿಗಳಿದ್ದವು. ಇವುಗಳಿಂದ ತಮ್ಮನ್ನು ರಕ್ಷಿಸಿಕೊಳ್ಳಲು ಮತ್ತು ಬೇಟೆಯಾಡಲು ಬಂದೂಕವನ್ನು ಪಾ ಉಪಯೋಗಿಸುತ್ತಿದ್ದರು. ಪಾ ಮನೆಯಲ್ಲಿಲ್ಲದಿದ್ದಾಗ ಅವರ ರಕ್ಷಣೆಗೆಂದು ಪಿಸ್ತೂಲು ಇತ್ತು. ಅದನ್ನು ಮಾ ಉಪಯೋಗಿಸುತ್ತಿದ್ದಳು. ಎಷ್ಟೋ ಬಾರಿ ತೋಳಗಳು ರಾತ್ರಿ ಹೊತ್ತಿನಲ್ಲಿ ಇವರ ಮನೆಯ ಪಕ್ಕದಲ್ಲೇ ಬಂದು ಕಿರುಚುತ್ತಿದ್ದವು. ಆಗೆಲ್ಲ ಲಾರಾಗೆ ತುಂಬಾ ಹೆದರಿಕೆಯಾಗುತ್ತಿತ್ತು. ಪಾ ಆ ಕಾಡಿನಲ್ಲಿ ಸ್ವಲ್ಪ ಜಾಗವನ್ನು ಹಸನು ಮಾಡಿ ಬೇಸಾಯ ಮಾಡುತ್ತಿದ್ದ. ಇವರು ಹಸುಗಳನ್ನು ಮತ್ತು ಹಂದಿಯನ್ನು ಸಾಕಿದ್ದರು. ಹಸುವನ್ನು ಹಾಲಿಗಾಗಿಯೂ ಹಂದಿಯನ್ನು ಮಾಂಸಕ್ಕಾಗಿ ಬೇಸಿಗೆಯಲ್ಲಿ ನಿರಂತರವಾಗಿ ಇವರೆಲ್ಲರೂ ದುಡಿಯುತ್ತಿದ್ದರು. ಪಾ ಪ್ರಾಣಿಗಳನ್ನು ಬೇಟೆಯಾಡಿ ತಂದು ಅದರ ಚರ್ಮವನ್ನು ಸುಲಿದು ಮಾಂಸವನ್ನು ತುಂಡು ಮಾಡಿ ಉಪ್ಪಾಕಿ ಹಿಕರಿ ಚಕ್ಕೆಯ ಹೊಗೆಯನ್ನು ಬಿಟ್ಟು ಒಣಗಿಸಿಟ್ಟುಕೊಳ್ಳುತ್ತಿದ್ದರು ಚಳಿಗಾಲಕ್ಕಾಗಿ.
ಈ ಮಾಂಸವನ್ನು ಒಣಗಿಸಲೆಂದೇ ಒಂದು ಟೊಳ್ಳಿನ ಮರದ ದಿಮ್ಮಿಗೆ ಮೊಳೆಯೊಡೆದು ತಯಾರಿಸಿದ್ದರು. ಇವರೇ ಬೆಳೆದ ಆಲೂಗಡ್ಡೆ, ಟೊಮ್ಯಾಟೊ, ಕ್ಯಾರೆಟ್, ಕೋಸು, ಕೆಂಪು ಮೂಲಂಗಿಗಳನ್ನು ನೆಲೆಮಾಳಿಗೆಯಲ್ಲಿ ಶೇಖರಿಸಿಡುತ್ತಿದ್ದರು. ನಂತರ ಹಸುವಿನ ಹಾಲಿನಿಂದ ಬೆಣ್ಣೆಯನ್ನು ತೆಗೆದು ತುಪ್ಪ, ಚೀಸ್ಗಳನ್ನೆಲ್ಲ ಮಾನೆ ತಯಾರಿಸುತ್ತಿದ್ದಳು. ಅವಳು ಅಡಿಗೆ ಮಾಡುವುದರಲ್ಲಿ ಪ್ರವೀಣೆ. ಟೊಮ್ಯಾಟೊ ಉಪ್ಪಿನಕಾಯಿ, ಆಪಲ್ ಪೈ, ಇನ್ನೂ ಹಲವು ರೀತಿಯ ಅಡಿಗೆಗಳನ್ನು ಮಾಡಿ ಕುಟುಂಬದವರಿಗೆ ಮಾತ್ರವಲ್ಲ, ಓದುಗರ ಬಾಯಲ್ಲೂ ನೀರೂರಿಸಬಲ್ಲವರು. ಪಾಗೆ ತಕ್ಕ ಹೆಂಡತಿ ಮಾ. ಹೀಗೆಯೇ ಎಲ್ಲವನ್ನೂ ಸಿದ್ಧಗೊಳಿಸಿಕೊಂಡು ಚಳಿಗಾಲದಲ್ಲಿ ಇವರೆಲ್ಲರೂ ಮನೆಯಲ್ಲಿಯೇ ಹಾಡನ್ನು ಹಾಡುತ್ತಾ, ಪಾ ಪಿಟೀಲು ನುಡಿಸುತ್ತಾ, ಮಾ ಬಟ್ಟೆ ಹೊಲಿಯುತ್ತಾ ಕಾಲ ದೂಡುತ್ತಿದ್ದರು. ಸಂಜೆಯಾದರೆ ಪಾ ಮೇರಿಗೂ ಲಾರಾಳಿಗೂ ಕತೆಗಳನ್ನು ಹೇಳುತ್ತಿದ್ದ, ಬಂದೂಕಿಗೆ ಗುಂಡು ತಯಾರಿಸುತ್ತಿದ್ದ. ರಸಮಯದ ಸಂಜೆ ಅವುಗಳು. ಲಾರಾ ಮತ್ತು ಮೇರಿಗೆ ಇಷ್ಟವಿಲ್ಲದ ವಾರವೆಂದರೆ ಅದು ಭಾನುವಾರ. ಅಂದು ಅವರು ಯಾವುದೇ ಕೆಲಸಗಳನ್ನು ಮಾಡುವ ಹಾಗಿಲ್ಲ. ಶನಿವಾರದ ರಾತ್ರಿಯೇ ಸ್ನಾನ ಮಾಡಿ ಬೆಳಗ್ಗೆ ಪ್ರೇಯರ್ ಮಾಡಿದ ನಂತರ ಪಾ ಬೈಬಲ್ ಓದುತ್ತಲಿದ್ದರೆ ಇವರು ನಿಶಬ್ದವಾಗಿ ಕುಳಿತಿರಬೇಕು. ತೂಕಡಿಸುವುದು ತಪ್ಪೇ ಆ ದಿನ. ಆದ್ದರಿಂದಲೇ ಭಾನುವಾರವೆಂದರೆ ಇವರಿಬ್ಬರಿಗೂ ದ್ವೇಷ. ಕ್ರಿಸ್ಮಸ್ ಹಬ್ಬ ಬಂದರೆ ಸಂಭ್ರಮವೋ ಸಂಭ್ರಮ. ಅಂದು ಅತಿಥಿಯಾಗಿ ಲಾರಾರ ಅಂಕಲ್, ಆಂಟಿ ಮತ್ತು ಅವರ ಮಕ್ಕಳು ಬಂದಿದ್ದರು. ಎಲ್ಲರಿಗೂ ಖುಷಿಯೋ ಖುಷಿ. ನಂತರ ಮಾ ಎಲ್ಲರನ್ನೂ ಎಚ್ಚರಿಸಿದಳು, ಬೇಗ ತಯಾರಾಗಿ ಬನ್ನಿ, ತಿಂಡಿ ತಿನ್ನುವ ಸಮಯವಾಯಿತೆಂದು. ಕ್ರಿಸ್ಮಸ್ ಅಡಿಗೆಯು ಜೋರು. ಎಲ್ಲರೂ ಸಂತೃಪ್ತಿಯಾಗಿ ಉಂಡು ಕುಳಿತರು. ಪಾ ಪಿಟೀಲು ನುಡಿಸಿದ. ಎಲ್ಲರೂ ಅವನ ತಾಳಕ್ಕೆ ಅನುಗುಣವಾಗಿ ಹಾಡನ್ನು ಹಾಡಿ ಸಂಭ್ರಮಿಸಿದರು. ಸಂಜೆ ಮನೆಗೆ ಬಂದ ಅತಿಥಿಗಳ ನಿರ್ಗಮನವಾಯಿತು. ಅಲ್ಲಿಗೆ ಕ್ರಿಸ್ಮಸ್ ಹಬ್ಬವು ಮುಗಿಯಿತು. ಒಮ್ಮೆ ಲಾರಾಳ ತಾತ ಪಾನ ಪಾ ರ ಮನೆಯಲ್ಲಿ ಸಂತೋಷದ ಕೂಟವನ್ನು ಏರ್ಪಡಿಸಿದ್ದರು. ಹಾಗಾಗಿ ಪಾ, ಮಾ, ಮೇರಿ, ಲಾರಾ ಮತ್ತು ಕ್ಯಾರಿ ಎಲ್ಲರೂ ಹೋಗಿದ್ದರು. ಅಲ್ಲಿ ತಾತ ಕಾಡಿನಲ್ಲಿರುವ ಮೇಪಲ್ ಮರಗಳಿಂದ ಮ್ಯಾಪಲ್ ಸಕ್ಕರೆಯನ್ನು ತಯಾರಿಸುತ್ತಿದ್ದರು. ಅದರ ವಿವರಣೆಯು ಅದ್ಭುತ. ನಂತರ ಲಾರಾ ಕುಟುಂಬವು ದೊಡ್ಡ ಕಾಡಿನಿಂದ ವಲಸೆ ಹೊರಟು ಬಿಡುತ್ತಾರೆ. ಯಾಕೆಂದು ನಾನೇ ಹೇಳುವುದರ ಬದಲು ನೀವೇ ಈ ಪುಸ್ತಕಗಳನ್ನು ಓದಿ ಆನಂದಿಸಿ. ಸರಣಿಯ ಎರಡನೇ ಭಾಗ ಹುಲ್ಲುಗಾವಲಿನಲ್ಲಿ ಪುಟ್ಟ ಮನೆಯಲ್ಲಿ ಮತ್ತೆ. ಧನ್ಯವಾದಗಳು.